ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ದೇವನಲ್ಲವೇನೋ ಸದ್ಗುರು ಮಹಾ ದೇವನಲ್ಲವೇನೋ, ದೇವನಲ್ಲವೇನೋ ಸದ್ಗುರು ಮಹಾ ದೇವನಲ್ಲವೇನೋ. ಆದಿಯೊಳು ಸಿದ್ಧರು ಹೋದ ದಾರಿಯ ತೋರಿ, ಆದಿಯೊಳು ಸಿದ್ಧರು ಹೋದ ದಾರಿಯ ತೋರಿ, ಭೇದವ ಬಿಡಿಸಿದ ಸಾಧು ಮೂರ್ತಿ ಗುರು ದೇವನಲ್ಲವೇನೋ ಸದ್ಗುರು ಮಹಾ ದೇವನಲ್ಲವೇನೋ. ನರ ಜನ್ಮದೊಳಗೆ ಬಂದು ಪ್ರಪಂಚದ ಕಡಲ ಮಧ್ಯದಲ್ಲಿ ನಿಂದು, ನರ ಜನ್ಮದೊಳಗೆ ಬಂದು ಪ್ರಪಂಚದ ಕಡಲ ಮಧ್ಯದಲ್ಲಿ ನಿಂದು, ಅರಿತು ಮರೆತು ಒಮ್ಮೆ ಗುರುವೆಂದು ನೆನೆದಡೆ, ಅರಿತು ಮರೆತು ಒಮ್ಮೆ ಗುರುವೆಂದು ನೆನೆದಡೆ, ಗುರುತಿಟ್ಟುವವರಿಗೆ ಪರತತ್ವ ತೋರುವ ದೇವನಲ್ಲವೇನೋ ಸದ್ಗುರು ಮಹಾ ದೇವನಲ್ಲವೇನೋ. ಆಶಾಪಾಶವ ಬಿಡಿಸಿ ಮಾಡಿದ ಬಹು ದೋಷ ಕರ್ಮವ ಕೆಡಿಸಿ, ಆಶಾಪಾಶವ ಬಿಡಿಸಿ ಮಾಡಿದ ಬಹು ದೋಷ ಕರ್ಮವ ಕೆಡಿಸಿ, ನ್ಯಾಸ ಧ್ಯಾಸದಿ ಜಪ ಮಾಡೆಂದು ಬೋಧಿಸಿ, ನ್ಯಾಸ ಧ್ಯಾಸದಿ ಜಪ ಮಾಡೆಂದು ಬೋಧಿಸಿ ಪ್ರಕಾಶ ತೋರಿದ ಈಶ ಮಹೇಶನು ದೇವನಲ್ಲವೇನೋ, ಸದ್ಗುರು ಮಹಾ ದೇವನಲ್ಲವೇನೋ. ಭಕ್ತಿ ಭಾವವ ನೋಡದೆ ನಂಬಿದವರಿಗೆ ಮುಕ್ತಿಯ ಪಾಲಿಸುವ. ಭಕ್ತಿ ಭಾವವ ನೋಡದೆ ನಂಬಿದವರಿಗೆ ಮುಕ್ತಿಯ ಪಾಲಿಸುವ. ಕರ್ತೃ ಸದ್ಗುರು ಭವ ತಾರಕ ದೇವನು, ಕರ್ತೃ ಸದ್ಗುರು ಭವ ತಾರಕ ದೇವನು, ಪ್ರತ್ಯಕ್ಷನಾದಂಥ ಪರಬ್ರಹ್ಮ ರೂಪನು ದೇವನಲ್ಲ ವೇನೋ, ಸದ್ಗುರು ಮಹಾ ದೇವನಲ್ಲವೇನೋ. ಆದಿಯೊಳು ಸಿದ್ಧರು ಹೋದ ದಾರಿಯ ತೋರಿ, ಆದಿಯೊಳು ಸಿದ್ಧರು ಹೋದ ದಾರಿಯ ತೋರಿ, ಭೇದವ ಬಿಡಿಸಿದ ಸಾಧು ಮೂರ್ತಿ ಗುರು ದೇವನಲ್ಲವೇನೋ, ಸದ್ಗುರು ಮಹಾ ದೇವನಲ್ಲವೇನೋ, ದೇವನಲ್ಲವೇನೋ, ಸದ್ಗುರು ಮಹಾ ದೇವನಲ್ಲವೇನೋ. ಇದು ವೇದಾಂತ ಶಿವರಾಮ ಶಾಸ್ತ್ರಿಗಳು ಅಂತ ಹೇಳಿ ಮೈಸೂರಿನಲ್ಲಿ ಇದ್ದಂಥವರು. ಸುಮಾರು ಎರಡು ನೂರು ವರ್ಷಗಳ ಹಿಂದೆ ಬದುಕಿದ್ದಂತಹ ಒಬ್ಬ ಅವಧೂತ ಸಾಧಕರು. ಬಹಳ ಅದ್ಭುತವಾದಂಥ ಹಾಡನ್ನು ಬರೆದಿದ್ದಾರೆ. ಇಲ್ಲಿ ಗುರುವಿನ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ದೇವನಲ್ಲವೇನೋ ಸದ್ಗುರು ಮಹಾದೇವನಲ್ಲವೇನೋ, ಆದಿಯೊಳು ಸಿದ್ಧರು ಹೋದ ದಾರಿಯ ತೋರಿ, ಭೇದವ ಬಿಡಿಸಿದ ಸಾಧು ಮೂರ್ತಿ ಗುರುದೇವನಲ್ಲವೇನೋ. ಅಂದರೆ ಆದಿಯಲ್ಲಿ ಅಂದರೆ ಮೊದಲು ಪ್ರತಿಯೊಬ್ಬ ಸಾಧಕನಿಗೂ ಹಿಂದೆ ಸಾಧಿಸಿದಂತಹ ಮಹಾತ್ಮರ, ಪ್ರವಾದಿಗಳ, ಶರಣರ, ಸಂತರ ಅವರ ಬಗ್ಗೆ ತಿಳಿಸಿಕೊಟ್ಟು ಅವರ ಮಾರ್ಗದಲ್ಲಿ ನಿನ್ನನ್ನು ನೀನು ಹೋಗು ಅಂತ ಹೇಳಿ ಹೇಳಿಕೊಟ್ಟಂತಹ ಜೊತೆಗೆ ತನ್ನ ಸಾಮಾನ್ಯ ದಾರಿಯನ್ನು ಬಿಡಿಸಿ, ಅಂದರೆ ಕರ್ಮದ ದಾರಿಯನ್ನು ಬಿಡಿಸಿ ಧರ್ಮದ ದಾರಿಯನ್ನು ತೋರಿಸಿದಂತಹ ಗುರು ದೇವನಲ್ಲವೇನೋ ಅನ್ನುವಂತಹ ಮಾತನ್ನು ಹೇಳ್ತಾರೆ. ನರಜನ್ಮದೊಳಗೆ ಬಂದು ಪ್ರಪಂಚದ ಕಡಲ ಮಧ್ಯದಲ್ಲಿ ನಿಂದು ಅರಿತು ಮರೆತು ಒಮ್ಮೆ ಗುರುವೆಂದು ನೆನೆದಡೆ ಗುರುತಿಟ್ಟು ಅವರಿಗೆ ಪರತತ್ವ ತೋರುವ ದೇವನಲ್ಲವೇನೋ ಸದ್ಗುರು ಮಹಾದೇವನಲ್ಲವೇನೋ. ನರಜನ್ಮದಲ್ಲಿ ಹುಟ್ಟಿದೀವಿ ನಾವು, ಹುಟ್ಟಿದ್ದು ಯಾರಿಗೂ ಗೊತ್ತಿಲ್ಲ. ಅಥವಾ ಹುಟ್ಟಕ್ಕೆ ಮುಂಚೆ ದೇವರು ನಮ್ಮನ್ನೇನು ಕೇಳಿಲ್ಲ ಅಥವಾ ಹೇಳಿಲ್ಲ, ನಿಮ್ಮನ್ನು ನಿನ್ನ ಇಂಥ ಕಡೆ ಹುಟ್ಟು ಹುಟ್ಟಿಸ್ತಾ ಇದ್ದೀನಿ, ಹುಟ್ಟಿಸ್ಲಾ ಬೇಡ ಅಂತ ಕೇಳಿದಾರೆ ನಿಮ್ಗೆ ಯಾರಿಗಾದ್ರು? ಯಾರಿಗೂ ಕೇಳಿಲ್ಲ. ಹಂಗೆ ಕೇಳಿದ್ರೆ ನೀವೆಲ್ಲ ಅಂಬಾನಿ ಅದಾನಿ ಮಕ್ಕಳೇ ಆಗಬೇಕು, ಅವ್ರ ವಂಶದಲ್ಲೇ ಹುಟ್ಟಬೇಕು ಅಂತ ಬಯಸ್ತಿದ್ರಿ, ಹೌದಾ ಇಲ್ವಾ? ಯಾರು ಬಡವರಾಗಿ ಮಧ್ಯಮ ವರ್ಗದವರಾಗಿ ಹುಟ್ಟಬೇಕು ಅಂತ ಯಾರು ಬಯಸ್ತಾರೆ? ಯಾರು ಬಯಸಲ್ಲ. ನಮಗೆ ಅದು ಪರಮಾತ್ಮ ಗುಟ್ಟು ಬಿಟ್ಕೊಟ್ಟಿಲ್ಲ ಅಂತ ಸುಮ್ಮನಿದೀವಿ ಅಷ್ಟೇ. ಅಂದರೆ ನಾವಿಲ್ಲಿ ತಿಳ್ಕೋಬೇಕು, ನರಜನ್ಮದಲ್ಲಿ ಬಂದು ಪ್ರಪಂಚದ ಕಡಲ ಮಧ್ಯದಲ್ಲಿ ನಿಂದು ಅರಿತು ಮರೆತು ಒಮ್ಮೆ ಗುರುವೆಂದು ನೆನೆದಡೆ ಗುರುತಿಟ್ಟು ಅವರಿಗೆ ಪರತತ್ವ ತೋರುವ ದೇವನಲ್ಲವೇನೋ ಸದ್ಗುರು ಮಹಾದೇವನಲ್ಲವೇನೋ. ಅಂದರೆ ನರಜನ್ಮಕ್ಕೆ ಬಂದ ಮೇಲೆ ಪ್ರಪಂಚ ಅನ್ನುವಂಥದ್ದು ಇದೊಂದು ಭವಸಾಗರ, ಕಡಲು. ಕಡಲಲ್ಲಿ ಅಲ್ಲೇನು ಇಂಥದ್ದಿರಬೇಕು ಇಂಥದ್ದಿರಬಾರ್ದು ಅಂತಲ್ಲ, ಅದು ಮಹಾಸಾಗರ. ಸಾಗರಗಳೇ ದೊಡ್ಡವು, ಅದರಲ್ಲಿ ಒಳ್ಳೆಯದು ಕೆಟ್ಟದ್ದು, ಕ್ರೂರ ಜಂತುಗಳು, ವಿಷಕಾರಿ ಜಂತುಗಳು, ಹಂಗಂತ ಮುತ್ತು ರತ್ನ ಹವಳ ಎಲ್ಲ ಅಲ್ಲೇ ಇರೋದು, ಕಡಲಲ್ಲೇ ಸಿಗೋದು. ಹೀಗೆ ಈ ಪ್ರಪಂಚವೂ ಕೂಡ ಹಾಗೆ. ಇಲ್ಲಿ ಬಂದಿದ್ದೀವಿ ಅಂದಮೇಲೆ ಒಳಿತು ಕೆಡುಕು, ಪಾಪ ಪುಣ್ಯ, ಸುಖ ದುಃಖ ದ್ವಂದ್ವದಲ್ಲಿ ಬಿದ್ದಿರ್ತೀವಿ. ನಮಗೆ ಗೊತ್ತಿಲ್ಲದೆ ಗುರುವನ್ನು ನೆನೆಸ್ಬೇಕು ಅಂತೇಳಿ ನಮಗೇನು ಗೊತ್ತಿರಲ್ಲ, ಗುರು ಸಿಗ್ತಾನೆ, ನಾವಿದೆ ಇದಕ್ಕೆಲ್ಲ ಇದೇನು ವಿಶೇಷ ಮಾರ್ಗಕ್ಕೆ ಬರ್ತೀವಿ ಅಂತ ನಮಗೆ ಗೊತ್ತೇ ಇರಲ್ಲ. ಇದ್ದಕ್ಕಿದ್ದಂಗೆ ನಮ್ಮ ಕರ್ಮ ಸಂಯೋಗ, ಕರ್ಮಧರ್ಮ ಸಂಯೋಗ ಎಳ್ಕೊಂಬಂದ್ಬಿಟ್ಟಿರುತ್ತೆ. ಪ್ರಾಯಶಃ ನಮ್ಮ ನಾನು ನನ್ನ ಜೀವನದಲ್ಲೂ ಅಷ್ಟೇ, ಪರಮ ಪೂಜ್ಯ ಲಿಂಗಾನಂದ ಮಹಾಸ್ವಾಮಿಗಳು ಇಲ್ಲಿಗೆ ಬರೋ ತನಕ, ಹಾಸನಕ್ಕೆ ಬರೋ ತನಕ ಅಪ್ಪಿತಪ್ಪಿ ನನಗದು ಅಂದರೆ ಗೊತ್ತಿರಲಿಲ್ಲ. ಒಂದು ಮೂರು ತಿಂಗಳು ಮುಂಚೆ, ಎರಡು ತಿಂಗಳು ಮುಂಚೆಗೆ ಕೂಡಲ ಸಂಗಮದಲ್ಲಿ ಏನೋ ನಡೀತಾ ಇದೆ ಬಸವಧರ್ಮ ಪೀಠ ಅಂತ ಎರಡು ಮೂರು ತಿಂಗಳು ಮುಂಚೆ ಗೊತ್ತಿತ್ತಷ್ಟೇ. ಆಮೇಲೆ ಅವ್ರು ಬರ್ತಾರೆ, ಹಾಸನಕ್ಕೆ ಬರ್ತಾರೆ ಅಂತ ಗೊತ್ತಿಲ್ಲ. ಬಂದರು, ಪ್ರವಚನ ಕೇಳಿದೆ, ಬಿಟ್ಟು ಬಂದೆ, ಮನೆ ಬಿಟ್ಟು ಬಂದೆ. ಕೂಡಲ ಸಂಗಮದಲ್ಲಿ ನನ್ನನ್ನು ಇಟ್ಕೊಳ್ತಾರೆ ಅನ್ನೋ ಭರವಸೆನೂ ನನಗಿರಲಿಲ್ಲ. ಮಾತಾಜಿಯವರು ಅಂದರೆ ಕಣ್ಣಿಲ್ಲ, ಹೋಗ್ರಿ ನೀವಲ್ಲೇ ಮಕ್ಕಳಿಗೆ ಕಲಿಸ್ರಿ, ನಾನು ಶಿಕ್ಷಕನಾಗಿದ್ನಲ್ಲ, ಅಲ್ಲಿಗೆ ವಾಪಸ್ ಕಳಿಸ್ಬೋದು, ಮರಳಿ ಕಳಿಸ್ಬೋದು ಅಂದ್ಕೊಂಡಿದ್ದೆ. ಆದರೆ ಮಾತಾಜಿಯವರು ಹೇಳಿದ್ರು, ಇಲ್ಲ ನೀವು ಬರ್ಬೋದು, ಕಣ್ಣಿಲ್ದಿದ್ರೆ ಏನಾಯಿತು, ಸಾಧನೆಗೆ ಕಣ್ಣೇ ಬೇಕು ಅಂತಿಲ್ಲ, ಬನ್ನಿ ಸಾಧನೆ ಮಾಡಿ ಯಶಸ್ವಿ ಆಗುತ್ತೆ ಅನ್ನುವಂತಹ ಭರವಸೆಯನ್ನು ಕೊಟ್ಟರು. ಆವಾಗ ಈ ರೀತಿ ನಿಲುವೇನಿರಲಿಲ್ಲ ನನಗೆ, ಇಂಥ ದಷ್ಟಪುಷ್ಟವಾದ ಶರೀರನೂ ಇರಲಿಲ್ಲ. ಆವಾಗ ಒಣಕಲು ಶರೀರ, ಬಾಡಿದ ಮುಖ, ಅಂಥದ್ರಲ್ಲೂ ಕೂಡ ಅವರಿಗೆ ಅವ್ರ ಕಣ್ಣಿಗೆ ಏನು ಕಾಣಿಸ್ತೋ ಗೊತ್ತಿಲ್ಲ, ಬನ್ನಿ ನೀವು ಯಶಸ್ವಿ ಆಗ್ತೀರಾ ಅಂತಂದರು. ಆಮೇಲೆ ಅವರು ಅವ್ರ ಮಾರ್ಗವನ್ನು ನಾನು ಒಪ್ಪಲಿಲ್ಲ, ನನ್ನ ಮಾರ್ಗವನ್ನು ಅವ್ರು ಒಪ್ಪಲಿಲ್ಲ, ಆ ಮಾತು ಬೇರೆ. ಆದರೆ ಮೊದಲು ದೀಕ್ಷೆ ಕೊಡೋ ತನಕ ಎರಡು ವರ್ಷ ಅಲ್ಲೇ ಇದ್ದೆ ನಾನು. ಆಮೇಲೆ ಬಿಟ್ಟು ಬಂದ ಮೇಲೆ ಹೋರಾಟ ಮಾಡಿ, ಸ್ವತಂತ್ರವಾಗಿ ಹೋರಾಟ ಮಾಡಿ ಬದುಕನ್ನು ರೂಪಿಸಿಕೊಳ್ಳುವಾಕಾದರೂ ಕೂಡ ಆವಾಗ ಬಸವಣ್ಣ ಗುರು, ಬಸವ ಧರ್ಮದ ಗುರು, ಮತ್ತು ಅನೇಕ ಜನ ಲೇಖಕರು, ಕವಿಗಳು, ಅವರ ಸಾಧಕರು, ದಾರ್ಶನಿಕರು ಅವ್ರ ಪುಸ್ತಕಗಳನ್ನೆಲ್ಲ ಓದಿ ಇಂಥ ಒಂದು ಜೀವನವನ್ನು ರೂಪಿಸ್ಕೊಳ್ಳೋಕ್ಕೆ ಅನುಕೂಲ ಆಯಿತು. ಹೀಗೆ ಈ ಕಡಲ ಮಧ್ಯದಲ್ಲಿ ಗುರು ಪಾರ್ ಮಾಡ್ತಾನೆ. ಮತ್ತೆ ಎರಡನೇ ನುಡಿಲಿ ಹೇಳೋದು, ಆಶಾಪಾಶವ ಬಿಡಿಸಿ ಮಾಡಿದ ಬಹುದೋಷ ಕರ್ಮವ ಕೆಡಿಸಿ ನ್ಯಾಸ ಧ್ಯಾಸದಿ ಜಪ ಮಾಡೆಂದು ಬೋಧಿಸಿ ಈಶನ ತೋರಿದ ಈಶ ಮಹೇಶ ಗುರು ಗುರುದೇವನಲ್ಲವೇನು. ಆಶಾಪಾಶವ ಬಿಡಿಸಿ, ಈ ಆಸೆ ಅಂತಕ್ಕಂಥದ್ದು ಸಾಂಸಾರಿಕ ಆಸೆ ಅಥವಾ ಕೆಳಮಟ್ಟದ ಆಸೆಗಳೇನಿರ್ತಾವಲ್ಲ ಅವು ಪಾಶ, ಅವು ಹಗ್ಗ ಇದ್ದಂಗೆ ಬಂಧನ, ಬಿಟ್ಟು ಬರೋದು ಅಷ್ಟು ಸುಲಭ ಅಲ್ಲ. ಒಂದು ಥರದ ಬಂಧನಗಳಲ್ಲ ಅವು, ಮೂರ್ನಾಲ್ಕು ಥರ ಬಂಧನಗಳಿರ್ತವೆ, ಐದಾರು ಥರ ಬಂಧನಗಳಿರ್ತವೆ. ತಾಯಿ ತಂದೆಗಳನ್ನು ಬಿಡೋಕ್ಕಾಗಲ್ಲ, ಇನ್ನು ಸಂಸಾರದ ಬಂಧನಕ್ಕೆ ಬಿದ್ದುಬಿಟ್ರಂತೂ ಬಿಟ್ಟು ಹೋಗೋದಕ್ಕೆ ಸಾಧ್ಯನೇ ಇಲ್ಲ, ಸಮಾಜನೂ ಒಪ್ಪಲ್ಲ, ಮನಸ್ಸು ಒಪ್ಪಲ್ಲ. ಆ ಎಲ್ಲದರಿಂದ ಆಶಾಪಾಶವ ಬಿಡಿಸಿ ಮಾಡಿದ ಬಹುದೋಷ ಕರ್ಮವ ಕೆಡಿಸಿ, ಗುರು ದೀಕ್ಷೆಯನ್ನು ಮಾಡಿದಾಗ ದೋಷಕರ್ಮವನ್ನು ಬಿಡಿಸಿ ನಮ್ಮನ್ನು ಉದ್ಧಾರ ಮಾಡ್ತಾನೆ. ನ್ಯಾಸ ಧ್ಯಾಸದಿ ಜಪ ಮಾಡೆಂದು ಬೋಧಿಸಿ ಈಶ ಪ್ರಕಾ ಪ್ರಕಾಶ ತೋರಿದ ಗುರು ಮಹಾದೇವನಲ್ಲವೇನೋ. ಪ್ರಕಾಶವನ್ನು ತೋರಿದಂತಹ, ಬೆಳಕನ್ನು ತೋರಿದಂತಹ ಅವನು ದೇವನು, ಸಾಕ್ಷಾತ್ ದೇವನೇ ಅಂತ ಹೇಳ್ತಾರೆ. ಆಮೇಲೆ ಭಕ್ತಿ ಭಾವವ ನೋಡದೆ, ಭಕ್ತಿ ಭಾವವ ನೋಡದೆ, ಅದು ಹಾಡುವಾಗ ನೆನಪು ಬರುತ್ತೆ, ಕೆಲವು ಹಾಡುಗಳು ಹೇಳುವಾಗ ನೆನಪು ಬರಂಗಿಲ್ಲ. ಭಕ್ತಿ ಭಾವವ ನೋಡದೆ ಅಂದರೆ ನಾವು ಯಾವ ರೀತಿ ಭಕ್ತಿ ಮಾಡ್ತೀವಿ ಅದು ಯಾವುದನ್ನು ನೋಡಲಾರ್ದೆ ನಮ್ಮನ್ನು ಉದ್ಧರಿಸ್ತಕ್ಕಂತಹ ಗುರು ಕರ್ತೃ ಸದ್ಗುರು, ಅವನು ಎಲ್ಲದಕ್ಕೂ ಭವತಾರಕ ದೇವನು, ಭವವನ್ನು ದಾಟಿಸುವಂತಹ ದೇವನು ಅವನು ಸಾಕ್ಷಾತ್ ಸದ್ಗುರು ಮಹಾದೇವನ ಸ್ವರೂಪನೇ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಇಲ್ಲಿ ನೀವು ಏನು ಬಂದಿದ್ದೀರಾ, ಆಧ್ಯಾತ್ಮ ಜೀವನಕ್ಕಾಗಿ ಬಂದವರಲ್ಲ ನೀವು, ಅಲ್ವಾ? ನಿಮ್ಗೆ ಈಗಾಗಲೇ ನಿಮಗೇನು ಜೀವನದಲ್ಲಿ ನಿಮ್ಮ ಮನೆ ದೇವರಿರ್ಬೋದು ಅಥವಾ ಯಾರೋ ಗುರುಗಳಿರ್ಬೋದು, ದೀಕ್ಷೆ ಆಗಿರ್ಬೋದು, ಕೆಲವ್ರಿಗೆ ಆಗಿರ್ಲಿಕ್ಕಿಲ್ಲ, ಬಹಳ ಜನರಿಗೆ ಆಗಿರ್ಲಿಕ್ಕಿಲ್ಲ. ಇಲ್ಲಿ ನೀವು ಬಂದಿರೋದು ಆರೋಗ್ಯ ಸಾಧನೆಗಾಗಿ. ಆದರೆ ಆರೋಗ್ಯ ಸಾಧನೆ ಅಂದ ಕೂಡಲೇ ಈ ಡಾಕ್ಟರ್ ಹತ್ರ ಹೋಗ್ತಾರಲ್ಲ, ಹಾಸ್ಪಿಟ್ಲಿಗೆ ಹೋಗ್ತಾರಲ್ಲ, ಹಾಗಲ್ಲ. ಯಾಕೆ ನಿಮ್ಮನ್ನ ಇಲ್ಲಿ ಹತ್ತು ದಿವಸ ಇಟ್ಕೊಳ್ತೀವಿ ಅಂದರೆ, ಇಲ್ಲಿ ಕೇವಲ ದೇಹದ ಸಮಸ್ಯೆಗಳನ್ನು ಪರಿಹರಿಸೋದು ಅಷ್ಟೇ ನಮ್ಮ ಗುರಿ ಅಲ್ಲ, ಮನಸ್ಸಿನ ಸಮಸ್ಯೆಗಳನ್ನು ಪರಿಹರಿಸಿ. ಈಗ ನೀವು ಮೊದಲು ಹತ್ತು ದಿವಸ ಇಲ್ಲ ಇರಕ್ಕೆ ನೀವು ರಾಜಿ ಆದ್ರಿ ಅಂದರೆ ದೊಡ್ಡ ಸಾಧನೆ ಅದು. ನೀವು ಹತ್ತು ದಿವಸ ಇಲ್ಲಿ ಇರಕ್ಕೆ ಒಪ್ಕೊಂಡ್ರೆ ಅಂದರೆ ಭಾಳ ದೊಡ್ಡ ಸಾಧನೆ. ಯಾಕೆ ಮನೆ ಬಿಡ್ಬೇಕು ಹತ್ತು ದಿವಸ? ಕೆಲವ್ರಿಗೆ ಕೆಲಸ ರಜಾ ಹಾಕ್ಕೊಂಡು ಬಂದಿರ್ತಾರೆ, ಮನೆ ಬಿಟ್ಟು ಬಂದಿರ್ತಾರೆ. ಕೆಲವ್ರಿಗೆ ಇಷ್ಟು ಕಷ್ಟ ಆಗುತ್ತಲ್ಲ, ಮನೆ ಬಿಟ್ಟು ಬರೋಕ್ಕೂ ಕಷ್ಟ ಆಗುತ್ತೆ. ಮನೇಲಿ ಒಬ್ರು ಬಂದಿದ್ರು, ಪಾಪ ತುಂಬ ದಪ್ಪ ಇದ್ದರು ಅವರು, ನಲವತ್ತ ಐದು ವರ್ಷದ ನಲವತ್ತು ವರ್ಷದ ಮೇಲಾಗಿದೆ ಹೆಣ್ಮಗಳು. ಪಾಪ ಬುದ್ಧಿಮಾಂದ್ಯಳು, ಬುದ್ಧಿ ಕಡಿಮೆ ಇದೆ. ಆಕೆ ಸಣ್ಣ ಹುಡುಗರ ಥರ ಹತ್ಬಿಟ್ಲು, ಹೋಗ್ಬೇಕು ನಾನು ವಾಪಸ್ಸು. ಮೊದಲು ಕರ್ಕೊಂಬಂದವರು ಅವರೇನೆ, ನಾನು ದಪ್ಪ ಆಗಿದ್ದೀನಿ ಅಲ್ಲೆಲ್ಲ ಹೋಗೋಣ ಉಪವಾಸ ಮಾಡೋಣ ಅಂತ. ಆಮೇಲೆ ಪಾಪ ಅವ್ರ ಅಣ್ಣ ಮತ್ತು ಇನ್ನೊಬ್ಬರು ಅವರಿಗೆ ಸೇವೆ ಮಾಡಬೇಕು, ಉಪವಾಸ ಮಾಡಿಸ್ಬೇಕಂತಲೇ ಕರ್ಕೊಂಬಂದರು. ಆದರೆ ಒಂದು ದಿವಸ ದಾಟಿ ಎರಡನೇ ದಿವಸದ ಅಷ್ಟೊತ್ತಿಗೆ, ಮಧ್ಯಾಹ್ನದ ಅಷ್ಟೊತ್ತಿಗೆ ಆಕೆ ಇರೋಕ್ಕೆ ಸಾಧ್ಯ ಆಗಲೇ ಇಲ್ಲ. ಅಂದರೆ ಎಲ್ಲರಿಗೂ ಸಿಗುತ್ತೆ ಅಂತಲ್ಲ ಇದು, ಸಿಕ್ಕವ್ರಿಗೆ ಸಿಗಂಗಿಲ್ಲ ಇದು, ಅದು ಗಟ್ಟಿ ಇದ್ದವ್ರಿಗೆ ಮಾತ್ರ ಸಿಗುತ್ತೆ. ಅದರಲ್ಲಿ ನಮ್ಮ ರಮೇಶ್ ಅವರು, ರಮೇಶ್ ಶೆಟ್ಟರು ಎರಡು ಸಾರಿ ಎರಡನೇ ಸಾರಿ ಬಂದಿದ್ದಾರೆ ಈಗ ಇಲ್ಲಿ. ಅವರು ಐದು ವರ್ಷದ ಹಿಂದೆ ಕೂಡ ಬಂದಿದ್ದರು. ಇಲ್ಲಿಗೆ ಬರಬೇಕು ಬರ್ಬೇಕಂದ್ರೆ ಬಿಡಕ್ಕೆ ಬಿಡಲ್ಲ, ಅಂಗಡಿ ಇದೆ ಅವ್ರಿಗೆ, ಬೇರೆ ಬೇರೆ ಜವಾಬ್ದಾರಿಗಳಿರ್ತವೆ. ಐದು ವರ್ಷ ಬರೋಕ್ಕಾಗಲಿಲ್ಲ, ಬರ್ಬೇಕಂತ ಆಸೆ ಇದೆ ಒಳಗೆ, ಆದರೆ ಬರೋಕ್ಕಾಗಲ್ಲ. ಅಂದರೆ ಬಂದಿದ್ದೀರಾ ಅಂದರೆ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ಬರೀ ದೇಹ ಶುದ್ಧಿ ಅಷ್ಟೇ ಅಲ್ಲ ಇಲ್ಲಿ, ಮನಃಶುದ್ಧಿ, ಭಾವಶುದ್ಧಿ, ಜೊತೆಗೆ ನಿಮಗೆ ಒಂದು ಸ್ಟೆಮಿನಾ, ಸೈಕಲಾಜಿಕಲ್ ಸ್ಟೆಮಿನಾ ಅಂತ ಕರೀತಾರೆ. ಅಂದರೆ ಊಟ ಬಿಟ್ಟಿರೋದು ಅಷ್ಟು ಸುಲಭ ಅಲ್ಲ, ಉಪವಾಸ ಮಾಡೋದು ಅಷ್ಟು ಸುಲಭ ಅಲ್ಲ. ಅದನ್ನು ನೀವು ಮಾಡಿದ್ರೆ ಮೂರು ದಿವಸ ದಾಟಿದ್ರೆ ಸಾಕು, ನಿಮಗೆ ಒಂದು ಹೊಸ ಅನುಭವ ಆಗಕ್ಕೆ ಶುರುವಾಗುತ್ತೆ. ಓಹೋ, ನಾನು ಹಿಂಗೆ ಬದುಕ್ಬೋದ. ಮೊದಲು ನೀವು ಯಾರೋ ಬೇರೆಯವ್ರು ಹೇಳಿದ್ರು ಅಂತ ಬಂದಿರ್ತೀರ, ಎಲ್ಲರೂ ಅಷ್ಟೇ. ಇಲ್ಲಿ ನೀವು ಬಹಳ ಖುಷಿಯಿಂದ ನಾನು ಮಾಡಬೇಕು ಅಂತ ಬಂದಿರೋರು ತುಂಬ ಕಡಿಮೆ. ಅದು ಎರಡನೇ ಸಾರಿ ಬಂದವ್ರಿಗೆ ಅಷ್ಟೇ ಗೊತ್ತಿರುತ್ತೆ. ಒಂದನೇ ಸಾರಿ ಅಂತೂ ನಿಮ್ಗೆ ಇದ್ರ ಮೇಲೆ ಅಷ್ಟು ನಂಬಿಕೆ ಆಗಲಿ ಅಥವಾ ಭಕ್ತಿ ಆಗಲಿ ಏನೂ ಇರಲ್ಲ. ನೆನ್ನ ಅವ್ರಿಗೆ ಚಲೋ ಆಗಿದೆ ಅಂತೆ ಹೇಳ್ತಾ ಇದ್ದಾರೆ, ನಾನು ಹೋಗ್ಬಿಡೋಣ ನೋಡೋಣ ಅಂತ ಬರ್ತೀರ. ಆದರೆ ಮೊದಲು ಮೂರು ದಿವಸ ಸ್ವಲ್ಪ ಕಷ್ಟ ಆಗ್ಬೋದು. ಯಾಕಂದರೆ ಒಟ್ಟ ಉಪವಾಸ ಮಾಡಿರಂಗಿಲ್ಲ, ಮಾಡಿದರೆ ಒಂದು ದಿವಸ ಮಾಡಿರ್ತೀರ ಅಷ್ಟೇ. ನನಗೆ ಕಷ್ಟ ಆಯ್ತು ಮೊದಲು ಮೊದಲು ಮೂರು ದಿವಸ ಮಾಡ್ತಿದ್ದೆ ನಾನು, ಆದರೆ ಇಪ್ಪತ್ತೊಂದು ದಿವಸ ಮಾಡಬೇಕಾದ್ರೆ ನಾನು ನನ್ನ ಕೈಲಿ ಆಗಲ್ಲ ಅಂತಲೇ ಅಂದ್ಕೊಂಡು ನಾನು ಇಲ್ಲಿ ಬಂದು ಇಲ್ಲೊಂದು ತೋಟದಲ್ಲಿ ಇದ್ಕೊಂಡು ಮಾಡೋಕ್ಕೆ ಶುರು ಮಾಡಿದೆ. ಆದ್ದರಿಂದ ಮನಸ್ಸು ಗಟ್ಟಿ ಆಯಿತು. ಮೊದಲು ಮನಸ್ಸು ಗಟ್ಟಿ ಆಗ್ತದೆ, ದೇಹ ಶುದ್ಧಿ ಆಗುತ್ತೆ, ಜೊತೆಗೆ ವಿಶಾಲ ಮನೋಭಾವನೆ ಬೆಳೆಯುತ್ತೆ. ಇಲ್ಲಿ ಎಲ್ಲರ ಜೊತೆ ಬೆರಿತೀರಾ, ಮಾತಾಡ್ತೀರಾ, ಪರಿಚಯ ಮಾಡ್ಕೊಳ್ತೀರಾ, ಸಂಕೋಚ ಹೋಗಬೇಕು. ಕೆಲವರು ತಮ್ಮ ಕಾಯಿಲೆ ಹೇಳ್ಕೊಳಕ್ಕೆ ಸಂಕೋಚ, ಇಲ್ಲಿ ಸ್ನೇಹಿತರಾಗ್ತಾರೆ, ಪರಿಚಯ ಆಗ್ತಾರೆ, ಅವ್ರ ಕಷ್ಟ ನಿಮ್ಮ ಹತ್ರ ಹೇಳ್ಕೊತಾರೆ, ನಿಮ್ಮ ಕಷ್ಟ ಅವ್ರ ಹತ್ರ ಹೇಳ್ಕೊಳ್ತೀರಾ. ಆವಾಗ ಸಂಕೋಚ ಸ್ವಭಾವ ಹೊರಟೋಗುತ್ತೆ. ಇದೆಲ್ಲ ದೃಷ್ಟಿಯಿಂದ ಇದು ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ನಾಲ್ಕು ರೀತಿಯ ಆರೋಗ್ಯವನ್ನು ಕೊಡ್ತದೆ. ಅದಕ್ಕೆ ನೀವು ಕ್ಲಾಸಲ್ಲಿ ಕೇಳಿ, ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ ಅಂತಿರ್ತೀನಲ್ಲ, ಬರೇ ನೀವು ಇಲ್ಲಿ ಬಂದು ಉಪವಾಸ ಮಾಡಿ ಮತ್ತೆ ಹೋಗಿ ಅದು ಇನ್ನೂ ಜಾಸ್ತಿ ತಿಂದು ದಪ್ಪ ಆಗಕ್ಕೆಲ್ಲ ಬಂದಿರೋದು. ನಿಮ್ಮ ವ್ಯಕ್ತಿತ್ವವನ್ನೇ ಪರಿವರ್ತನೆ ಮಾಡ್ಕೊಳ್ಬಹುದು, ಅನೇಕ ಮಾತ್ರೆಗಳಿಂದ ಗುಳಿಗೆಗಳಿಂದ ಬಿಡುಗಡೆ ಹೊಂದಬಹುದು. ಅದಕ್ಕೋಸ್ಕರ ಇದು ಒಂದು ಗುರುಮಾರ್ಗ. ಕೇವಲ ಇದೊಂದು ಆಸ್ಪತ್ರೆ ಅಲ್ಲ, ಇದು ಗುರುಮಾರ್ಗ. ನೀವು ಬೇರೆ ಕಡೆ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗ್ಬೋದು, ಜಿಂದಾಲಲ್ಲಿದೆ, ಧರ್ಮಸ್ಥಳದಲ್ಲಿದೆ, ಶಿರ್ಸಿನಲ್ಲಿದೆ. ಅಲ್ಲಿ ಹೋದಾಗ ನಿಮ್ಗೆ ಇಷ್ಟು ಮಟ್ಟಿಗೆ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಕ್ಲಾಸ್ ಸಿಗ ಸಿಗೋದಿಲ್ಲ ಅಲ್ಲಿ. ಅವರು ಕೂಡ ಉಪನ್ಯಾಸ ಮಾಡಿಸ್ಬೋದು ಕರೆದು, ಆದರೆ ಚರ್ಚೆ ಮಾಡಿ ನಿಮಗೆ ಸಲಹೆಯನ್ನು ಕೊಡ್ತಕ್ಕಂಥ. ಮತ್ತು ನಾವು ಫೋನ್ ನಂಬರ್ ಕೂಡ ಕೊಟ್ಟಿರ್ತೀವಿ, ಇಲ್ಲಿಂದ ಹೋದ ಕೂಡಲೇ ಮುಗಿಯಲ್ಲ ನಿಮ್ಮದು, ಅವ್ರವ್ರಿಗೆ ಚಾರ್ಟ್ ಕೊಟ್ಟು ಫೋನ್ ನಂಬರ್ ಕೂಡ ಕೊಟ್ಟಿರ್ತೀವಿ. ಅದನ್ನು ಮತ್ತೆ ನೀವು ಅದನ್ನು ಫೋನ್ ಮಾಡಿ ಕೇಳಿಕೊಂಡು ಮುಂದುವರಿಸಿ. ನಿಮ್ಮ ಗುರಿ ಏನಿದೆಯೋ, ಈಗ ಒಬ್ಬರು ಮೊನ್ನೆ ಹೇಳ್ತಾ ಇದ್ದೆ, ರಾಯಚೂರಲ್ಲಿ ಒಬ್ಬರು ಮೇಘ ಅಂತ ಉಪವಾಸಕ್ಕೆ ಬಂದಿದ್ದರು ಐದು ತಿಂಗಳ ಹಿಂದೆ, ಇನ್ನೂ ಕೂಡ ಮಾಡ್ತಿದ್ದಾರೆ. ನೂರ ಹನ್ನೆರಡು ಕೆ ಜಿ ಇದ್ದವರು ಮೂವತ್ತ್ನಾಲ್ಕು ಕೆ ಜಿ ಇಳಿಸ್ಕೊಂಡು ಎಪ್ಪತ್ತೆಂಟು ಕೆ ಜಿಗೆ ಬಂದಿದ್ದಾರೆ. ಅಂದರೆ ಎಂಥ ದೊಡ್ಡ ಸಾಧನೆ. ಅಂದರೆ ಅವ್ರಿಗೆ ಬೇರೆ ಬೇರೆ ಥರ ಪದ್ಧತಿ ಹೇಳಿ ಅವರೇ ಹಾಕ್ಕೊಂಡಿದ್ದಾರೆ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಮಜ್ಜಿಗೆ ಅಥವಾ ಎಳ್ನೀರಲ್ಲಿರೋದು ಒಂದು ದಿವಸ, ಒಂದು ದಿವಸ ಬರೀ ನೀರು ಕುಡ್ಕೊಂಡಿರೋದು, ರಾತ್ರಿ ಹೊತ್ತು ಒಂದು ಸ್ವಲ್ಪ ಹಣ್ಣು, ಒಂದು ದಿವಸ ತರಕಾರಿ, ಒಂದು ದಿವಸ ಕಾಳು, ಈ ಥರ ತಿನ್ಕೊಂಡಿದ್ದು ಇಷ್ಟು ಆನಂದವಾಗಿದ್ದಾರೆ ಅವರು ಅಂದರೆ ನನಗೆ ಹೊಸ ಜನ್ಮ ಬಂದಂಗೆ ಆಗಿದೆ ಅಂತ ತಿಳ್ಕೊಂಡು ಹೇಳ್ತಾ ಇದ್ರು. ಹೀಗೆ ಅಂದರೆ ಇದು ಒಂದು ದಿವ್ಯವಾದ ಮಾರ್ಗ. ಇದನ್ನು ನಾವು ಈ ಕಾಲದಲ್ಲಿ ಅಂದರೆ ನೀವು ಒಂದು ಸಾರಿ ಹಾಸ್ಪಿಟ್ಲಿಗೆ ಸಿಕ್ಕಾಕೊಂಡ್ರಿ ಅಂದರೆ ಜೀವನ ಪರ್ಯಂತ ಬಿಡಿಸ್ಕೊಳಕ್ಕಾಗಲ್ಲ, ಜೀವನ ಪರ್ಯಂತ ಮಾತ್ರೆಯಿಂದ ಬಿಡಿಸ್ಕೊಳಕ್ಕಾಗಲ್ಲ. ಅಂತಹ ಒಂದು ಏನು ವಿಷಚಕ್ರದಿಂದ ನಿಮ್ಮನ್ನು ಬಿಡುಗಡೆ ಮಾಡ್ತಕ್ಕಂತಹ ಒಂದು ವಿಶೇಷವಾದ ಪದ್ಧತಿ ಇದು. ಅದನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ. ಜೊತೆ ಪುಸ್ತಕ ತಗೊಂಡು ಓದ್ಕೊಳ್ಳಿ. ಪ್ರತಿಯೊಬ್ಬರು ಓದಬೇಕು. ನಿಮಗೇನು ಎಷ್ಟೇ ಒಂದೇ ಪೇಜ್ ಆಗಲಿ, ಎರಡೇ ಪೇಜ್ ಆಗಲಿ, ಅಷ್ಟೇ ಓದಿ ಸಾಕು. ಒಂದ್ಸರಿ ಬಿಡಿ, ಒಂದು ಅರ್ಧ ಗಂಟೆ ಅಡ್ಡಾಡ್ಕೊಂಡು ಬನ್ನಿ, ಮತ್ತೆ ಓದಿ. ಓದುವ ಅಭ್ಯಾಸ ಇದೆಯಲ್ಲ, ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ಕರ್ಮವನ್ನೇ ಬದಲಾಯಿಸುವಂಥ ಶಕ್ತಿ ಅದಕ್ಕಿದೆ. ಅದನ್ನು ಮಾಡಿ ಅಂತ ತಿಳ್ಕೊಂಡು ಹೇಳ್ತಾ ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.
ಶರಣ ಶರಣ.